ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡದ ಈ ಕವಿತೆಯನ್ನು ಕನ್ನಡ ಕೇಳುವ ಆಸಕ್ತರಿಗೆ ಕೇಳಿಸಿ. ಕವಿತೆಯ ಶೀರ್ಷಿಕೆ ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ ಅನ್ನುವ ಕವಿತೆ. ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೆ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿನಗೆಯ ಮಾಸಬಹುದೇ? ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೆ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿನಗೆಯ ಮಾಸಬಹುದೇ? ಸಿರಿನಗೆಯೇ ಮಾಸಬಹುದೇ? ಮೊದಲ ನೋಟ ಬೆಸೆದ ಕ್ಷಣವೇ ಮಾಸಿಲ್ಲ ಲೆಕ್ಕ ತಪ್ಪಿದೆ, ಬದಲಾದರೊಲವೇ ಬಲವೇ ನಲವ ಚೈತನ್ಯ ಸ್ಫೂರ್ತಿಯಲ್ಲದೆ, ಹದಗೊಂಡ ಮೇಲೆ ಛಲವೇ ಅನುಮಾನವೇ ಪಕ್ವವೆಲ್ಲಿದೆ? ಮೊದಲ ನೋಟ ಬೆಸೆದ ಕ್ಷಣವೇ ಮಾಸಿಲ್ಲ ಲೆಕ್ಕ ತಪ್ಪಿದೆ, ಬದಲಾದರೊಲವೇ ಬಲವೇ ನಲವ ಚೈತನ್ಯ ಸ್ಫೂರ್ತಿಯಲ್ಲದೆ, ಹದಗೊಂಡ ಮೇಲೆ ಛಲವೇ ಅನುಮಾನವೇ ಪಕ್ವವೆಲ್ಲಿದೆ? ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೆ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿನಗೆಯೇ ಮಾಸಬಹುದೇ? ನುಡಿ ಬಂದ ನಡೆಯದೇನ ಕೊಡುಕೊಳ್ಳುವ ಮಾತೆಲ್ಲಿದೆ? ನುಡಿ ಬಂದ ನಡೆಯದೇನ ಕೊಡುಕೊಳ್ಳುವ ಮಾತೆಲ್ಲಿದೆ? ಗಡಿಯ ದಾಟಿ ಬಂದ ಮೇಲೆ ಲೆಕ್ಕವೇನು ಉತ್ತರವಿಲ್ಲದೆ, ಅಡಿಗಡಿಗೆ ಪ್ರಶ್ನೆ ತರವೇ ಅನುಮಾನದಿ ನಂಬಿಕೆ ಬಿದ್ದಿದೆ. ನುಡಿ ಬಂಧ ನಡೆಯದೇನ ಕೊಡುಕೊಳ್ಳುವ ಮಾತೆಲ್ಲಿದೆ? ಗಡಿಯ ದಾಟಿ ಬಂದ ಮೇಲೆ ಲೆಕ್ಕವೇನು ಉತ್ತರವಿಲ್ಲದೆ, ಅಡಿಗಡಿಗೆ ಪ್ರಶ್ನೆ ತರವೇ ಅನುಮಾನದಿ ನಂಬಿಕೆ ಬಿದ್ದಿದೆ. ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೇ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿನಗೆಯ ಮಾಸಬಹುದೇ? ಗಮಿಸುವಲ್ಲಿ ಕ್ಷಮಿಸಬೇಕು ಅಂತರಕ್ಕೆ ಅರ್ಥವಿಹುದೇ? ಘಮಿಸುವಲ್ಲಿ ಕ್ಷಮಿಸಬೇಕು ಅಂತರಕ್ಕೆ ಅರ್ಥವಿಹುದೇ? ರಮಿಸಿದಷ್ಟು ಕರಗದಿರೆ ಕಲ್ಲು ಹೃದಯಿಯಾಗಲೇನಿದೆ? ಸಮೀಪಿಸು ಸಹಕರಿಸು ಸಹನೆಯುತ್ತರ ಫಲವದೆಲ್ಲಿದೆ? ಗಮಿಸುವಲ್ಲಿ ಕ್ಷಮಿಸಬೇಕು ಅಂತರಕ್ಕೆ ಅರ್ಥವಿಹುದೇ? ರಮಿಸಿದಷ್ಟು ಕರಗದಿರೆ ಕಲ್ಲು ಹೃದಯಿಯಾಗಲೇನಿದೆ? ಸಮೀಪಿಸು ಸಹಕರಿಸು ಸಹನೆಯುತ್ತರ ಫಲವದೆಲ್ಲಿದೆ? ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೆ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿನಗೆಯ ಮಾಸಬಹುದೇ? ಸಿರಿನಗೆಯೇ ಮಾಸಬಹುದೇ?
ಚಿತ್ರಸಿರಿ ತಳಿರ ತೋರಣ ನೋಡು ಕುಹುಗಾನ ಕೇಳದೆ, ಪತ್ರ ಪ್ರೇಮವ ಪ್ರಕಟಿಸಿ ಕೆಂದಳಿರ ಸ್ವರ ಕೇಳಲೊಲ್ಲದೆ, ಸೂತ್ರವೇನಿಹುದೋ ಸಂಬಂಧಗಳಲ್ಲಿ ಅರ್ಥವಾಗದೆ. ಚಿತ್ರಸಿರಿ ತಳಿರ ತೋರಣ ನೋಡು ಕುಹುಗಾನ ಕೇಳದೆ, ಪತ್ರ ಪ್ರೇಮವ ಪ್ರಕಟಿಸಿ ಕೆಂದಳಿರ ಸ್ವರ ಕೇಳಲೊಲ್ಲದೆ, ಸೂತ್ರವೇನಿಹುದು ಸಂಬಂಧಗಳಲ್ಲಿ ಅರ್ಥವಾಗದೆ, ಸಂಬಂಧಗಳಲ್ಲಿ ಅರ್ಥವಾಗದೆ. ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೆ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿನಗೆಯೇ ಮಾಸಬಹುದೇ? ಸೋತ ಮೇಲೆ ಸವಕಲೆ ಸಂಭ್ರಮಿಸುವ ವ್ಯರ್ಥ ಮಾಡದೆ, ಸೋತ ಮೇಲೆ ಸವಕಲೆ ಸಂಭ್ರಮಿಸು ವ್ಯರ್ಥ ಮಾಡದೆ, ಆತು ಕುಳಿತು ಆನಂದಿಸು ರಸಕ್ಷಣವ ಲೋಕವೊಂದಿದೆ. ನೇತು ಬಿದ್ದಿದೆ ಮೌನವು ನಿನ್ನನೇ ಗ್ರಹಿಸಲೆ ತಿರಸ್ಕರಿಸದೆ. ಸೋತ ಮೇಲೆ ಸವಕಲೆ ಸಂಭ್ರಮಿಸು ವ್ಯರ್ಥ ಮಾಡದೆ, ಆತು ಕುಳಿತು ಆನಂದಿಸು ರಸಕ್ಷಣವ ಲೋಕವೊಂದಿದೆ. ನೇತು ಬಿದ್ದಿದೆ ಮನವು ನಿನ್ನನೇ ಗ್ರಹಿಸಲೆ ತಿರಸ್ಕರಿಸಲೇನಿದೆ, ತಿರಸ್ಕರಿಸಲೇನಿದೆ. ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ಬೇಕೇನು ಕೊರತೆಯಾಯಿತೆ ಒಲುಮೆ ಚಿಲುಮೆ ಬತ್ತಿದೆ, ಬೇಕೆನ್ನುವ ಹಂಬಲವದೇನ ಸಿರಿ ನಗೆಯ ಮಾಸಬಹುದೇ? ಮೊದಲ ನೋಟ ಬೆಸೆದ ಕ್ಷಣವೇ ಮಾಸಿಲ್ಲ ಲೆಕ್ಕ ತಪ್ಪಿದೆ, ಬದಲಾದರೊಲವೇ ಬಲವೇ ನವ ಚೈತನ್ಯ ಸ್ಫೂರ್ತಿಯಲ್ಲವೇ? ಹದಗೊಂಡ ಮೇಲೆ ಛಲವೇ ಅನುಮಾನವೇ ಪಕ್ವವೆಲ್ಲಿದೆ, ಪಕ್ವವೆಲ್ಲಿದೆ? ಏಕೆ ಈ ಅಂತರ ನಮ್ಮ ನಡುವೆ ಮಾತು ಮುಗಿಸಬಹುದೇ? ನಮಸ್ಕಾರ.